ವ್ಯಕ್ತಿ ಬೇಕು ಅನ್ನೋಕ್ಕಿಂತ ಪಕ್ಷ ಇಲ್ಲಿ ಮುಖ್ಯ. ನರೇಂದ್ರ ಮೋದಿ ಮಗದೊಮ್ಮೆ ಪ್ರಧಾನಿ ಆಗ್ಬೇಕು ಅಂತೇಳಿ ನಾವೆಲ್ಲ ನಿರ್ಣಯ ಮಾಡಿದ್ವಿ.
ಸರ್, ಇಲ್ಲಿ ದಾವಣಗೆರೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯ ವೈಯಕ್ತಿಕ ವರ್ಚಸ್ಸ, ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ ಮೇಲೆ ಎಲೆಕ್ಷನ್ ನಡೀತಾ ಇದೆ.
ನರೇಂದ್ರ ಮೋದಿಯವ್ರದ್ದು ಒಂದು ವರ್ಚಸ್ಸೆ, ಈ ಸ್ಥಳೀಯವಾಗಿರ್ತಕ್ಕಂಥ ಅಭ್ಯರ್ಥಿದು ಒಂದು ವರ್ಚಸ್ಸೆ. ಇಲ್ಲಿ ಯಾಕಂತಂದ್ರೆ ಸ್ಥಳೀಯ ಅಭ್ಯರ್ಥಿ ಪ್ರತಿ ಹಳ್ಳಿಗಳಿಗೂ ಭೇಟಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ GM ಸಿದ್ದೇಶ್ವರವರು. 4 ಬಾರಿ MP ಆಗಿದ್ರು, ಅವ್ರ ತಂದೆಯವರು ಒಂದು 2 ಬಾರಿ ಆಗಿದ್ರು. ಅವರೆಲ್ಲ ನರನಾಡಿಗಳು ಗೊತ್ತಿರ್ತಕ್ಕಂಥದ್ದು, ಈ ಜಿಲ್ಲೆಯ ನರನಾಡಿಗಳು. ಇಂಥ ಊರು ಅಂತಂತಂದ್ರೆ ಈ ಜಿಲ್ಲೆಯ ಕಟ್ಟ ಕಡೆಯ ಹಳ್ಳಿಯ ವ್ಯಕ್ತಿ ಹೆಸರು ಹೇಳಿದ್ರೆ ಆ ಬಾರಪ್ಪ ಆನಂದರಾಜು ಅಂತಂದು ಹೆಸರು ಕರೆಯುವಂಥ ಸಂಸದ
ಹಾಗಾಗಿ ನಿಮ್ಮ ಆಯ್ಕೆ ಬಿಜೆಪಿ.
BJP.
Congress ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ಅವರು ಈಗ ಮಲ್ಲಿಕಾರ್ಜುನ ಅವರ ಪತ್ನಿ ಶಾಮನೂರ್ ಸೊಸೆ ಅನ್ನೋದು ಒಂದು ಟಂಪ್ ಕಾರ್ಡ್ ಬಿಟ್ರೆ ಬೇರೆ ಏನಿಲ್ಲ ಅವ್ರ ಕೊಡುಗೆ, ಬೇರೆ ಏನು ಕೊಡುಗೆ ಇಲ್ಲ ಅವ್ರದ್ದು.
ಬೇರೆ ಏನಿಲ್ಲ. ಸರ್, ಇನ್ನೊಂದ್ಸಲ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಸಿಕ್ಕಿದಂತ ಸಂದರ್ಭದಲ್ಲಿ ದಾವಣಗೆರೆ ಬಿಜೆಪಿಯಲ್ಲಿ ಒಂದಷ್ಟು ಅಸಮಾಧಾನಗಳು ವ್ಯಕ್ತವಾಗಿತ್ತು. ಯಾಕೆ ಅವರ ಕುಟುಂಬಕ್ಕೆ ನಿರಂತರವಾಗಿ ಟಿಕೆಟ್ ಕೊಡ್ಕೊಂಡು ಬರ್ತಾ ಇದ್ದೀರಾ? ಬೇರೆ ಕಾರ್ಯಕರ್ತರು ಇದ್ದಾರೆ, ಬಾವುಟ ಕಟ್ಟೋರು ಕಾರ್ಯಕರ್ತರು, ಜಯಘೋಷ ಕೂಗೋರು ಕಾರ್ಯಕರ್ತರು, ಈ ಬ್ಯಾನರ್ಗಳನ್ನೆಲ್ಲ ಹಾಕೋರು ಕಾರ್ಯಕರ್ತರು, ಸಾಮಾನ್ಯ ಕಾರ್ಯಕರ್ತನಿಗೆ ಕೊಡ್ಬೋದಿತ್ತಲ್ವಾ ಅಂತೇಳಿ. ಬೇರೆ ನಾಯಕರು ಇರ್ಲಿಲ್ವಾ ಸರ್ ದಾವಣಗೆರೆಯಲ್ಲಿ?
ಇದು ಭಾರತೀಯ ಜನತಾ ಪಕ್ಷ ಹೆಂಗಂದ್ರೆ ಟಿಕೆಟ್ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ಈ ಕೇಳಿದ ಮೇಲೆ ಒಬ್ರಿಗೆ ಟಿಕೆಟ್ ಅಷ್ಟೇ, ಅದು MP ticket ಒಬ್ರಿಗೆ.
ಹೌದು,
ಆಮೇಲೆ ಏನಾಗುತ್ತೆ, ನಮ್ಮ ಬೇರೆ ಪಕ್ಷ ಕಾಂಗ್ರೆಸ್ ಪಕ್ಷದಂಗಲ್ಲ BJP. ಇವತ್ತು ನೋಡಿ ಎಲ್ಲರೂ ಕೇಳಿದಂಥವ್ರು, ಅಸಮಾಧಾನಿತರು, ಭಿನ್ನಮತಿಯರು ಎಲ್ಲರೂ ಸೇರ್ಕೊಂಡು ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ.
ಎಲ್ರು ಒಗ್ಗಟ್ಟಾಗಿದ್ದೀರಾ, ಗೆಲ್ಸ್ಕೊಂಡು ಬರ್ತೀರಾ ಸರ್ ನಿಮ್ಮ ಅಭ್ಯರ್ಥಿನ?
ಹೌದೌದು, ಖಂಡಿತವಾಗ್ಲೂ ಗೆಲ್ಲುತ್ತೆ, ಇದ್ರ ಬಗ್ಗೆ ಅನುಮಾನ ಬೇಡ ಸರ್.
ಲೀಡ್ ಎಷ್ಟು ಕೊಡ್ತೀರಾ?
ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಇವತ್ತಿನ ದಿನಗಳಲ್ಲಿ 1.5 ಲಕ್ಷ ಲೀಡ್ ಅಂತೂ ಕೊಡ್ತೀವಿ.
1.5 ಲಕ್ಷ ಲೀಡ್ ಅಲ್ಲಿ ಗೆಲ್ಸ್ಕೊಂಡ್ ಬರ್ತೀರಾ?
ಹೌದು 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 ಹೌದು. ಯಾಕೆಂತಂದ್ರೆ ಜನ ನಿರ್ಣಯ ಮಾಡ್ತಾ ಇದಾರ್ರಿ. ಇವತ್ತು ಯುವಕರು, ಯುವತಿಯರು, ಹಿಂದೂ ಧರ್ಮದವರು ಇವರೆಲ್ಲರೂ ಇವ ನೋಡಿ ನಿನ್ನೆ ನಡೆದಂತ ಹುಬ್ಬಳ್ಳಿ ಘಟನೆ ಇವತ್ತೆಲ್ಲರೂ ತಲೆ ತಗ್ಸೋಂಥ ವಿಚಾರ. ಗೃಹ ಮಂತ್ರಿ ಹೇಳ್ತಾನೆ ಅವನು ಅವೈಜ್ಞಾನಿಕವಾಗಿ, ಒಬ್ಬ ಗೃಹ ಮಂತ್ರಿಯಾಗಿ ಒಂದ್ ಕೊಲೆನ ಸಮರ್ಥನೆ ಮಾಡ್ಕೊಳ್ತಾನೆ ಅಂತಂತಂದ್ರೆ ಅವ್ರ ಮನೇಲಿ ಯಾರು ಅಕ್ಕ ತಂಗಿಯರಿಲ್ವಾ? ಅವ್ರ ಮಕ್ಕಳಿಗೆ ಇದೇ ತರ ಸಾವಾಗಿದ್ರೆ ಅವನು ಇದು ಹೇಳ್ತಿದ್ರಾ ನೋಡೋಣ ಏನ್ರಿ? ಈಗ ಒಂದು ಸಾವನ್ನ ರಾಜಕೀಯವಾಗಿ ಬಳಸ್ಕೋಬಾರ್ದು. ನಾ ಹೇಳೋದು, ಯಾರೇ ಕೊಲೆ ಮಾಡಿರ್ಲಿ, ನಮ್ಮ ಕುಟುಂಬದಲ್ಲೇ ಒಬ್ಬ ಕೊಲೆಗಾರ ಇದ್ದ ಅಂದ್ರೆ ಅವ್ನು ದೂರ ಇಟ್ಬಿಡ್ಬೇಕು. ಅಪರಾಧಿಗಳನ್ನ ಯಾವಾಗ ದೂರ ಇಡ್ತೀವಿ, ನಿಲ್ಬಾರ್ದು.
ಯಾರ ಪರವಾಗಿ ನಿಲ್ಬಾರ್ದು.
ಇವತ್ತು ಅವರು ಗೃಹ ಮಂತ್ರಿ ಇನ್ನ FIR ಹಾಕಿ ಇನ್ನ ಕೇಸಿಂದ ರಿಸಲ್ಟೇ ಬಂದಿಲ್ಲ. ಆಲೆ ಅವರು ಗೃಹ ಮಂತ್ರಿ ಹೇಳೋದು ನೋಡಿದ್ರೆ ಇವರು ಗೃಹ ಮಂತ್ರಿನೋ ಮಾನವ ಪಾಲಿಕೆ ಸದಸ್ಯನೋ ಅನ್ನೋದು ಅನುಮಾನ ಕಾಡ್ತೈತೆ.
ಯಾರು ಯಾರಿ ಯಾರಿ ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿದ್ರೆ?
ಪ್ರಭಾ ಮೇಡಮ್ ಅವ್ರಿಗೆ.
ಪ್ರಭಾ ಮೇಡಮ್ಗೆ. ಯಾಕೆ ಪ್ರಭಾ ಮೇಡಮ್ಗೆ?
ನಮ್ಗೆ ಅನುಕೂಲ ಮಾಡಿದಾರ್ರಿ ಅದಕ್ಕೆ.
ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಏನ್ ಅನುಕೂಲ ಮಾಡಿದ್ದಾರೆ?
ಸ್ವಲ್ಪ ಮನೆ ಸಂಬಂಧ ಓಡಾಡಕತ್ತೀವ್ರಿ, ಅದ್ರ ಬಗ್ಗೆ ಓಡಾಡಕತ್ತೀವಿ, ಹಂಗಾಗಿ
ಮನೆ ಸಂಬಂಧ ಓಡಾಡ್ತಿದ್ರಿ, ನಿಮ್ಗೆ ಸಹಾಯ ಮಾಡಿದ್ರು.
ಮಾಡ್ಕೊಡ್ತಾವ ಅಂತ ಹೇಳ್ಯಾರ್ರಿ, ಹಂಗಾಗಿ.
2000 ರೂಪಾಯಿ ಬರ್ತಿದ್ಯಾ?
ಬರ್ತಾ ಇದೆ.
ಫ್ರೀ ಬಸ್ ಅಲ್ಲಿ ಓಡಾಡಿದೀರಾ?
ಓಡಾಡ್ತೇವೆ.
ಓಡಾಡಿದಿರಾ?
ಓಡಾಡ್ತೇವೆ.
ಈ ಹೆಂಗ್ ನಡೀತಿದೆ ಎಲೆಕ್ಷನ್?
ಸರ್, ಚುನಾವಣೆ ಕಾವು ಹೆಂಗಿದೆ ಅಂತಂದ್ರೆ, ನಿನ್ನೆ ಗಾಯತ್ರಿ ಸಿದ್ದೇಶ್ವರ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಆ ನಾಮಿನೇಷನ್ ಬಂದಿರತಕ್ಕಂಥ ಜನ ನೋಡಿದ್ರೆ ಎದುರಾಳಿ ಪಕ್ಷದವರಿಗೆ ಖಂಡಿತವಾಗಿ ಜ್ವರ ಬಂದಿರುತ್ತೆ. ಈ ದಾವಣಗೆರೆ ಜನತೆಯನ್ನ ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗಿತ್ತು ಜನ ಅಂತಂದೇಳಿ ಕಾವು.
ಗೆಲ್ಸ್ಕೊಂಡ್ ಬರ್ತೀರಾ?
ಸರ್, 100ಕ್ಕೆ 100 ಗೆಲ್ಸ್ಕೊಂಡ್ ಬರ್ತೀವಿ ಸರ್. ಮೊದಲನೇದಾಗಿ ದೇಶ ಉಳಿಬೇಕು, ನರೇಂದ್ರ ಮೋದಿ ದೇವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಧರ್ಮ ಉಳಿಬೇಕು ಸರ್. ಇವತ್ತು ನೋಡ್ತಾ ಇದ್ದೀರಾ ನೀವು, ಸಾಮಾಜಿಕವಾಗಿ ಯಾವ ಯಾವ ರೀತಿಗಳು ಹಳ್ಳೆ ಆಗ್ತಿದಾವು, ಹೆಂಗೆ ಹೆಂಗೆ ದೇಶದಲ್ಲಿ ಸುರಕ್ಷತೆ ಇದೆ, ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುರಕ್ಷತೆ ಇಲ್ದಂಗಾಗಿದೆ ಸರ್ ನಾನು ಹೇಳೋದು.
ಬೇರೆ ಪಕ್ಷಗಳು ಕೇಂದ್ರದಲ್ಲಿ ಆಡಳಿತದಲ್ಲಿ ಬಂದ್ರೆ ಧರ್ಮ ಉಳಿಯಲ್ವಾ ಸರ್?
ಸರ್, ಈಗ ಬೇರೆ ಪಕ್ಷದಲ್ಲಿ ಕೇಂದ್ರದಲ್ಲಿ ಆಡಳಿತ ಇದ್ದಾಗ ಯಾವ ಯಾವ ರೀತಿಯ ದೇಶದಲ್ಲಿ ಏನೇನಾಗಿದಾವು, ಎಷ್ಟತ್ರ ಬಾಂಬ್ ಬ್ಲಾಸ್ಟ್ ಆಗಿದಾವು, ಯಾರಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಯಾವ ಒಂದು ಕೋಮಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಜನಗಳಿಗೆ ತಿಳಿದಿ ಸರ್. ಜನಗಳು ನಿರ್ಧಾರ ಮಾಡ್ಕೊಂಡಿರೋದು ಒಂದೇ, ನಾನು ದೇಶದ ಭದ್ರತೆಗೋಸ್ಕರ, ಧರ್ಮಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಸರ್. ನರೇಂದ್ರ ಮೋದಿಜಿ ಅವರನ್ನ ಇವತ್ತು ವಿಶ್ವ ನಾಯಕ ಅಂತ ಇಡೀ ವಿಶ್ವನೇ ಒಪ್ಕೊಂಡಿದೆ. ಇದ್ರಲ್ಲಿ ನಮ್ಮ ಭಾರತೀಯರದನ್ನ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗೇ ಹೋಗ್ತಾರೆ ಸರ್.
ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಿ ಮಾಡ್ತೀರಾ?
100ಕ್ಕೆ 100 ಸತ್ಯ ಸರ್.
ಎಷ್ಟು ಲೀಡ್ ಕೊಡ್ತೀರಾ ನಿಮ್ಮ ಅಭ್ಯರ್ಥಿಗೆ?
ಸರ್, ದಾವಣಗೆರೆಯಿಂದ ನಾನು ಹೇಳಿದಾಗೆ 1.5 ಲಕ್ಷ ಲೀಡ್ ಅಂತ ಆಗುತ್ತೆ ಸರ್ ನಾನು ಹೇಳೋದು.
ಆಗತ್ತೆ,
ಖಂಡಿತವಾಗಿ ಆಗುತ್ತೆ ಸರ್.
ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಪರ ನಿಮ್ಮ ಅಭಿಪ್ರಾಯ?
ಸರ್, ಕಾಂಗ್ರೆಸ್ ಅಭ್ಯರ್ಥಿ ಪರ ನಮ್ಮ ಅಭಿಪ್ರಾಯ ಅಂದ್ರೆ ಸರ್, ಈಗಾಗಲೇ ದಾವಣಗೆರೆ ದಕ್ಷಿಣದಲ್ಲಿ ಶಾಮನೂರು ಶಿವಶಂಕರಪ್ಪನವ್ರು MLA ಇದ್ದಾರೆ, ದಾವಣಗೆರೆ ಉತ್ತರದಲ್ಲಿ ಮಲ್ಲಣ್ಣವ್ರು ಇದ್ದಾರೆ, ಮತ್ತು ಮಿನಿಸ್ಟರ್ ಆಗಿದ್ದಾರೆ. ಈಗ ನೋಡ್ರಿ ಸರ್, ದಾವಣಗೆರೆ ಜಿಲ್ಲೆ ಜನತೆ ಅವ್ರದ್ದು ಹೆಂಗಪ್ಪ ಅಂತಂದ್ರೆ, ಅವ್ರು ನಮ್ಮ ಕುಟುಂಬದ ಹತ್ರನೇ ಬಂದು ದಾವಣಗೆರೆ ಜಿಲ್ಲೆ ಜನತೆ ಬಂದು ಮನೆ ಕಾಯ್ಬೇಕು ಅನ್ನೋ ಸರ್. ಎಲ್ಲ ಹಂಚ್ಕೊಳ್ಳಿ ಸರ್ ನಾನು ಹೇಳೋದು, ಎಲ್ಲ ಪಾರ್ಟಿಯವ್ರಿಗೂ ಅಧಿಕಾರ ಸಿಗ್ಲಿ ನಾನು ಹೇಳೋದು. ನಮ್ಮರೀಗ 5 ಬಾರಿ ಸಂಸದರಾಗಿದ್ದಾರೆ, ಉತ್ತಮವಾದ ದಾವಣಗೆರೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ದಾವಣಗೆರೆ ಜನ ನಿರ್ಧಾರ ಮಾಡಿ ಓಟ್ ಹಾಕ್ತಾರೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.